ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯ ಅಂತಂದರೆ ಬಹುಶಃ ರಾಜ್ಯ ಮಾತ್ರವಲ್ಲ, ದೇಶದಲ್ಲೂ ಕೂಡ ಒಂದು ಉನ್ನತ ಶಿಕ್ಷಣ ಮತ್ತು ಸಾಕಷ್ಟು ಸಾವಿರಾರು ವಿದ್ಯಾರ್ಥಿಗಳ, ಲಕ್ಷಾಂತರ ವಿದ್ಯಾರ್ಥಿಗಳ ಪ್ರತಿ ವರ್ಷ ಭವಿಷ್ಯ ಬರೆಯುವಂತಹ ಸ್ಥಳ. ಆದರೆ ಇದೇ ವಿಶ್ವವಿದ್ಯಾಲಯದಲ್ಲಿ ನಮ್ಮ ರಾಜ್ಯದಲ್ಲಿ ಗಮನಿಸ್ತಾ ಹೋದರೆ ವಿಶ್ವವಿದ್ಯಾಲಯಗಳಲ್ಲಿ ದಾಖಲಾತಿಗಳ ಸಂಖ್ಯೆ ಕುಸಿತ ಆಗ್ತಿದೆ. ಅಂದರೆ ಹೆಣ್ಣು ಮಕ್ಕಳು ಇರ್ಬೋದು ಅಥವಾ ಗಂಡು ಮಕ್ಕಳು ಇರ್ಬೋದು, ವಿದ್ಯಾರ್ಥಿಗಳ ಸೇರ್ಪಡೆ ಸಂಖ್ಯೆಯಲ್ಲಿ ಗಣನೀಯವಾಗಿ ಈಗ ನೋಡ್ತಾ ಹೋದರೆ ಈ ವರ್ಷದ ಸಾಲಿನಲ್ಲಿ ಸಾಕಷ್ಟು ಕುಸಿತಗೊಂಡಿರುವಂಥದ್ದು, ದಾಖಲಾತಿಯ ಸಂಖ್ಯೆಯಲ್ಲಿ ಇಳಿಕೆ ಕಂಡಿರುವಂಥದ್ದು ಕಂಡು ಬರ್ತಾ ಇದೆ. ಹಾಗಾದರೆ ಎಷ್ಟು ಇಳಿಕೆ ಆಗಿದೆ? ವಿಶ್ವವಿದ್ಯಾಲಯದ ದಾಖಲಾತಿ ಏಕಾಏಕಿ ಕುಸಿತಗೊಳ್ಳಲಿಕ್ಕೆ ಕಾರಣ ಏನಿರ್ಬೋದು? ಇದರೆಲ್ಲದರ ಡೀಟೇಲ್. ವಿಶ್ವವಿದ್ಯಾಲಯಗಳಲ್ಲಿ ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ಸಾಲಿನಲ್ಲಿ ದಾಖಲಾತಿಯನ್ನು ನೋಡ್ತಾ ಹೋದರೆ ಅಲ್ಲಿ ದಾಖಲಾತಿ ಆಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಲಕ್ಷದ ಐವತ್ತು ಸಾವಿರ ವಿದ್ಯಾರ್ಥಿಗಳು. ಹುಡುಗರಿರ್ಬೋದು, ಹುಡುಗಿಯರಿರ್ಬೋದು, ಈಕ್ವಲ್ ಆಗಿ ಸೇರ್ಪಡೆಗೊಂಡಿರುವಂಥದ್ದು ಬಹುತೇಕ ನಾಲ್ಕೂವರೆ ಲಕ್ಷ. ಆದರೆ ಈಗ ರಾಜ್ಯದಲ್ಲಿ ಈ ವರ್ಷದ ಸಾಲಿನಲ್ಲಿ ನೋಡ್ತಾ ಹೋದರೆ ಕೇವಲ ಎರಡು ಪಾಯಿಂಟ್ ನಾಲ್ಕು ಏಳು ಲಕ್ಷ ವಿದ್ಯಾರ್ಥಿಗಳು ಮಾತ್ರ ದಾಖಲಾತಿಗೊಂಡಿರುವಂಥದ್ದು ವಿಶ್ವವಿದ್ಯಾಲಯಗಳಿಗೆ. ಹಾಗಾದರೆ ಏಕಾಏಕಿ ಎರಡು ಲಕ್ಷದಷ್ಟು ವಿದ್ಯಾರ್ಥಿಗಳು ಕುಸಿತಗೊಳ್ಳಲಿಕ್ಕೆ, ದಾಖಲಾತಿ ಕಡಿಮೆ ಆಗಲಿಕ್ಕೆ, ಇಳಿಕೆ ಕಾಣಲಿಕ್ಕೆ ಕಾರಣ ಏನಿರ್ಬೋದು ಅನ್ನುವಂತಹ ಕುತೂಹಲ ನಿಮ್ಮಲ್ಲಿ ಸೃಷ್ಟಿಯಾಗಿರ್ಬೋದು. ಇನ್ನು ನಿಮ್ಮ ಕೆಲವರಲ್ಲಿ ಇದಕ್ಕೆ ಉತ್ತರ ಕೂಡ ಸಿಗ್ಬೋದು. ಯಾಕಂತಂದರೆ ವಿಶ್ವವಿದ್ಯಾಲಯ ಅಂತ ಬಂದರೆ ಅಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ತಮ್ಮ ಉನ್ನತ ಶ್ರೇಣಿಯ ವಿದ್ಯಾಭ್ಯಾಸ ಕೈಗೊಳ್ಳುವಂತಹ ಸ್ಥಳ ವಿಶ್ವವಿದ್ಯಾಲಯ ಆಗಿರುತ್ತೆ. ಅಲ್ಲಿ ಕುಲಪತಿಗಳಿರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಆಡಳಿತ ವ್ಯವಸ್ಥೆ ಇರುತ್ತೆ. ಜೊತೆಗೆ ವಿಶ್ವವಿದ್ಯಾಲಯಗಳಲ್ಲಿ ತನ್ನದೇ ಆದಂತಹ ಅಧ್ಯಾಪಕ ವೃಂದದವರು ಇರ್ತಾರೆ. ವಿದ್ಯಾರ್ಥಿಗಳಿಗೆ ಆಯಾ ವಿಷಯಗಳಿಗೆ ನಿಪುಣತೆಯನ್ನು ಪಡಿ ಪಡೆದಂತಹ ವಿದ್ಯಾ ಅಧ್ಯಾಪಕರು ವಿದ್ಯಾರ್ಥಿಗಳಿಗೆ ಉಪನ್ಯಾಸವನ್ನು ನೀಡ್ತಾ ಇರ್ತಾರೆ. ಆದರೆ ಈಗ ಬಹುತೇಕ ರಾಜ್ಯದಲ್ಲಿರುವಂತಹ ಎಲ್ಲ ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ಅಂದರೆ ಸರ್ಕಾರಿ ಹುದ್ದೆಯನ್ನು ಹೊಂದಿರುವಂತಹ ಉಪನ್ಯಾಸಕರಿಗಿಂತಲೂ ಬ ಏನು ಈಗ ಫ್ಯಾಕಲ್ಟೀಸ್ನ ತಗೊಂಡಿರ್ತಾರಲ್ಲ, ಅಂದರೆ ಆಯಾ ವರ್ಷಕ್ಕೆ ಮಾತ್ರ ಅನ್ನುವಂಥ ರೀತಿಯಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ನ ಏನು ತಗೊಂಡಿರ್ತಾರೆ ಅವರ ಸಂಖ್ಯೆ ಹೆಚ್ಚಾಗಿದೆ. ಮತ್ತು ರಿಸರ್ಚ್ ಸ್ಕಾಲರ್ಸ್ ಅಂದರೆ ಸಂಶೋಧನಾ ವಿದ್ಯಾರ್ಥಿಗಳು ಏನಿರ್ತಾರೆ ಅವರ ಸಂಖ್ಯೆ ಏನಿದೆ ಅವರಿಂದ ಕೂಡ ವಿದ್ಯಾರ್ಥಿಗಳಿಗೆ ಟೀಚ್ ಮಾಡಿಸುವಂಥದ್ದು, ಆಯಾ ವಿಚಾರ ವಿಷಯಗಳ ವಿಚಾರವಾಗಿ ಅವರಲ್ಲಿ ಏನು ಪಾಠ ಮಾಡಿಸಿ ಅವರನ್ನು ಎಕ್ಸಾಮ್ಗೆ ಪ್ರಿಪೇರ್ ಮಾಡುವಂಥ ಕೆಲಸ ಮಾಡಲಾಗ್ತಿದೆ. ಅಂದರೆ ವಿಷಯವಾರು ಏನು ಆಯಾ ವಿಷಯದಲ್ಲಿ ನಿಪುಣತೆ ಹೊಂದಿರುವಂತಹ ಶಿಕ್ಷಕರು ಏನು ಟೀಚ್ ಮಾಡಬೇಕು ಅದು ನಡೀತಾ ಇಲ್ಲ. ಬದಲಿಗೆ ವಿಶ್ವವಿದ್ಯಾಲಯಗಳಲ್ಲಿ ಗೆಸ್ಟ್ ಫ್ಯಾಕಲ್ಟೀಸ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತು ಆಯಾ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಂಶೋಧನಾ ವಿದ್ಯಾರ್ಥಿಗಳ ಟೀಚಿಂಗ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಂದು ಕಾರಣ ಇದಾದರೆ, ಇನ್ನೊಂದು ಕಡೆ ಗಮನಿಸ್ತಾ ಹೋದರೆ ರಿಸಲ್ಟ್, ವಿದ್ಯಾರ್ಥಿಗಳು ಬಹುಶಃ ಮುಖ್ಯವಾಗಿ ಗಮನಿಸುವಂಥದ್ದು ರಿಸಲ್ಟ್. ಖಂಡಿತವಾಗ್ಲೂ ಶಿಕ್ಷಣ ಸಂಸ್ಥೆಗಳಲ್ಲಿ ರಿಸಲ್ಟ್ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳು ಆ ರಿಸಲ್ಟ್ ಮೇಲೇ ಮುಂದಿನ ತನ್ನ ವಿದ್ಯಾಭ್ಯಾಸ ಇರ್ಬೋದು ಅಥವಾ ಮುಂದಿನ ಭವಿಷ್ಯದ ಕುರಿತಾಗಿ ಒಂದಿಷ್ಟು ಚಿಂತನೆಗಳನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಆದರೆ ನಮ್ಮ ರಾಜ್ಯದಲ್ಲಿರುವಂತಹ ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ರಿಸಲ್ಟ್ನ ಕೊರತೆ ಆಗ್ತಿದೆ. ಅಂದರೆ ಬ ರಿಸಲ್ಟ್ ಸಿಗ್ತಾ ಇಲ್ವಾ, ಪಾಸ್ ಆಗ್ತಾ ಇಲ್ವಾ? ಖಂಡಿತ ಇಲ್ಲ, ಆ ರೀತಿ ಅಲ್ಲ. ಬದಲಿಗೆ ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಎಕ್ಸಾಮ್ ಬರೆದಿದ್ರೆ ಅವರ ರಿಸಲ್ಟ್ ಬರುವಂಥದ್ದು ಇಪ್ಪತ್ತ ಆರರ ಸಾಲ ಸಾಲಲ್ಲೇ ಆದರೆ ಅವರಿಗೆ ಮಾರ್ಕ್ಸ್ ಕಾರ್ಡ್ ದೊರೆಯುವಂಥ ಸಮಯ ಇನ್ನೂ ಹೆಚ್ಚಿನ ಸಮಯ ತಗೊಂಡು ಎರಡು ಮೂರು ವರ್ಷಗಳ ನಂತರ ಅವರ ಕೈಗೆ ಮಾರ್ಕ್ಸ್ ಕಾರ್ಡು ಸಿಗುವಂಥದ್ದು, ಕಾನ್ವೊಕೇಶನ್ ಸಿಗುವಂಥದ್ದು, ಡಿಗ್ರಿ ಸರ್ಟಿಫಿಕೇಟ್ ಸಿಗುವಂತಹ ಸಂದರ್ಭಗಳು ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಂದರೆ ತ್ವರಿತ ಸಮಯದಲ್ಲಿ ಅಥವಾ ಆಯಾ ಸಮಯಕ್ಕೆ ತಕ್ಕಂತೆ ಅಥವಾ ರಿಸಲ್ಟ್ ಬಂದ ತಕ್ಷಣವೇ ಖಾಸಗಿ ವಿಶ್ವವಿದ್ಯಾಲಯಗಳಲ್ಲಿ ಇರ್ಬೋದು, ಕಾಲೇಜುಗಳಲ್ಲಿ ಇರ್ಬೋದು, ಆಯಾ ಸಮಯಕ್ಕೆ ತಕ್ಕಂತೆ ಸಿಕ್ಕ ಹಾಗೆ ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳು ಅದನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯನ್ನೇ ತಗೊಂಡ್ರೆ ಈ ಎರಡು ವಿಚಾರವಾಗಿ ಫ್ಯಾಕಲ್ಟೀಸ್ ಮತ್ತು ಏನು ಈ ರಿಸಲ್ಟ್ ವಿಚಾರವಾಗಿ ತಗೊಂಡ್ರೆ ಸಾಕಷ್ಟು ಸಮಯವನ್ನು ರಿಸಲ್ಟ್ಗೆ ಕೊಡಲಿಕ್ಕೆ ತಗೊಳ್ತಾರೆ. ವಿದ್ಯಾರ್ಥಿಗಳ ಸಂಖ್ಯೆ ಬಹುಶಃ ತುಂಬ ದೊಡ್ಡ ಮಟ್ಟದಲ್ಲಿ ಇಲ್ಲ ಅಂತಂದ್ರೂ ಸಾವಿರಾರು ಸಂಖ್ಯೆಯಲ್ಲಿ ಇದ್ರೂ ಕೂಡ ಆಯಾ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಆಯಾ ವಿಷಯಕ್ಕೆ ಏನು ಎಕ್ಸಾಮ್ಸ್ ಬರೆದಿರ್ತಾರೆ ಅವರ ರಿಸಲ್ಟನ್ನು ಕೊಡಲಿಕ್ಕೆ ಮತ್ತು ಆ ಮಾರ್ಕ್ಸ್ ಕಾರ್ಡನ್ನು ಅವರನ್ನು ತಲುಪಿಸ್ಲಿಕ್ಕೆ ಬಹುಶಃ ಸ್ವಲ್ಪ ಸಮಯ ತಗೊಳ್ತಾರೆ. ಅದರ ಜೊತೆಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ನೂರ ಇಪ್ಪತ್ತು ಜನ ಸರ್ಕಾರಿ ಫ್ಯಾಕಲ್ಟೀಸ್ ಇದ್ದರೆ, ಅಂದರೆ ಆಯಾ ವಿಷಯಕ್ಕೆ ತ್ವರಿತ ಏನು ಉನ್ನತ ಶಿಕ್ಷಣವನ್ನು ಪಡೆದಿರುವಂತಹ ಸರ್ಕಾರಿ ಅಪಾಯಿಂಟೆಡ್ ಆಗಿರುವಂತಹ ಏನು ಶಿಕ್ಷಕರಿದ್ದರೆ, ಇನ್ನೊಂದಿಷ್ಟು ಜನ ಅಧ್ಯಾಪಕ ಅಧ್ಯಾಪಕರ ಕೊರತೆಯಿಂದ ಒಂದು ಆರುನೂರಕ್ಕೂ ಹೆಚ್ಚು ಜನ ಗೆಸ್ಟ್ ಫ್ಯಾಕಲ್ಟೀಸ್ ಮೂಲಕ ಕೂಡ ವಿದ್ಯಾರ್ಥಿಗಳಿಗೆ ಟೀಚನ್ನ ಮಾಡ್ತಾ ಇರುವಂತಹ ಸಂದರ್ಭ ಕೂಡ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಇರುವಂಥದ್ದು. ಬೆಂಗಳೂರು ವಿಶ್ವವಿದ್ಯಾಲಯ ಕೇವಲ ನಾನು ಉದಾಹರಣೆಯಾಗಿ ಕೊಟ್ಟಿರುವಂಥದ್ದು, ರಾಜ್ಯದ ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಇದೇ ಪರಿಸ್ಥಿತಿ, ಸರ್ಕಾರಿ ವಿಶ್ವವಿದ್ಯಾಲಯ ಇದೇ ಪರಿಸ್ಥಿತಿ ಇರುವಂಥದ್ದು. ಇನ್ನು ಇನ್ನೊಂದು ವಿಚಾರ ಏನಿರ್ಬೋದು, ಒಂದು ರಿಸಲ್ಟ್ ಆಯಿತು, ಒಂದು ಫ್ಯಾಕಲ್ಟೀಸ್ ಕೊರತೆ ಆಯಿತು, ಅಂದರೆ ಶಿಕ್ಷಕರ ಕೊರತೆ ಆಯಿತು. ಇನ್ನೊಂದು ಯಾವ ವಿಚಾರಕ್ಕೆ ವಿದ್ಯಾರ್ಥಿಗಳು ಅಂದರೆ ಕುಸಿತ ಆಗ್ತಾ ಇರುವಂಥದ್ದು, ದಾಖಲಾತಿ ಸಂಖ್ಯೆ ಇಳಿಕೆ ಕಂಡು ಬರ್ತಾ ಇದೆ ಅನ್ನೋದಾದರೆ, ಇನ್ನೊಂದು ಕ್ಯಾಂಪಸ್ ಸೆಲೆಕ್ಷನ್. ವಿದ್ಯಾರ್ಥಿಗಳು ಎಕ್ಸಾಮ್ ಬರಿತಾ ಇದ್ದಾಗೇ ಮೊದಲು ಚಿಂತನೆ ಮಾಡುವಂಥದ್ದು ಅಥವಾ ಕಾಲೇಜಿಗೆ ಸೇರಬೇಕು ಅಂತ ಯೋಚನೆ ಮಾಡುವಾಗಲೇ ಮೊದಲು ತಗೊಳ್ಳುವಂಥದ್ದು, ಇಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಇದೆಯಾ, ಇಲ್ಲಿ ಸೇರಿದ್ರೆ ನಾನು ಯಾವ ಉನ್ನತವಾದಂತಹ ಕಂಪನಿಯಲ್ಲಿರ್ಬೋದು ಅಥವಾ ಉನ್ನತ ಸ್ಥಳದಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಬಹುದು, ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ಮೊದಲೇ ಗುರಿಯಾಗಿಟ್ಟಿಸ್ಕೊಂಡು ಕೆಲಸ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿರುವಂತಹ ವಿಶ್ವವಿದ್ಯಾಲಯಗಳಲ್ಲಿ ಬಹುತೇಕ ಅಲ್ಲ, ಎಲ್ಲ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಏನು ಕ್ಯಾಂಪಸ್ ಸೆಲೆಕ್ಷನನ್ನು ಕಂಡು ಬರಲಿಕ್ಕೆ ಸಾಧ್ಯ ಇಲ್ಲ. ಕ್ಯಾಂಪಸ್ ಸೆಲೆಕ್ಷನ್ ಅನ್ನುವಂಥದ್ದು ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಒಂದು ಅವಕಾಶವನ್ನು ನೀಡಿಲ್ಲ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಕೆಲಸದ ಕೊರತೆ ಆಗುತ್ತೆ, ನಿರುದ್ಯೋಗ ಸಂಭವಿಸುವಂತಹ ಸಂಖ್ಯೆ ಹೆಚ್ಚಾಗಿರುತ್ತೆ, ಉದ್ಯೋಗದ ಕೊರತೆ ಆಗುತ್ತೆ. ಆ ಕಾರಣದಿಂದಾಗಿ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯನ ಹೊರತುಪಡಿಸಿ ಖಾಸಗಿ ವಿಶ್ವವಿದ್ಯಾಲಯಗಳ ಮುಖ ಮಾಡ್ತಾ ಇದ್ದಾರೆ. ಯಾಕಂತಂದರೆ ಇತ್ತೀಚೆ ಈ ಈ ಕಡೆ ಎಕ್ಸಾಮ್ ಬರಿತಾ ಇದ್ದಂತೆ ಇನ್ನೊಂದು ಕಡೆ ಕ್ಯಾಂಪಸ್ ಸೆಲೆಕ್ಷನ್ಗೆ ಎಲ್ಲ ರೀತಿಯ ತಯಾರಿಯನ್ನು ಖಾಸಗಿ ವಿಶ್ವವಿದ್ಯಾಲಯದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದಿಷ್ಟು ಮೇಯ್ನ್ ಕಾನ್ಸೆಪ್ಟ್ ಆಗಿದೆ. ಇದಿಷ್ಟು ಮೇಯ್ನ್ ಕಾರಣಗಳಿಟ್ಕೊಂಡು ವಿಶ್ವವಿದ್ಯಾಲಯಗಳಲ್ಲಿ ಬಹುಶಃ ಏನು ದಾಖಲಾತಿಯ ಸಂಖ್ಯೆ ಕುಸಿತ ಆಗ್ತಿರಬಹುದು ಅನ್ನುವಂಥದ್ದು ಒಂದಿಷ್ಟು ಜನ ವಿಶ್ರಾಂತ ವಿ ಸಿ ಇರ್ಬೋದು, Education ಎಕ್ಸ್ಪರ್ಟ್ಸ್ ಇರ್ಬೋದು, ಇವರುಗಳ ಹೇಳಿಕೆ ಆಗಿರುವಂಥದ್ದು, ಇವರುಗಳ ಸಮೀಕ್ಷೆ ಪ್ರಕಾರ ಸಿಕ್ಕಿರುವಂತಹ ವರದಿಯಾಗಿರುವಂಥದ್ದು. ಇನ್ನು ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ, ಸರ್ಕಾರಿ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕೆ ಸರ್ಕಾರ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ, ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಲಿಕ್ಕೆ ಬೇಕಾದಂತಹ ವೇಗ, ಅಂದರೆ ಕಾಂಪಿಟೇಟಿವ್ ಜಗತ್ತಿನಲ್ಲಿ ನಾವಿರೋ ಕಾರಣದಿಂದಾಗಿ ಕಾಂಪಿಟೇಟಿವ್ ಜಗತ್ತಿಗೆ ಬೇಕಾಗಿರುವಂಥದ್ದು ವೇಗ, ವಿದ್ಯಾರ್ಥಿಗಳ ರಿಸಲ್ಟ್ ಎಷ್ಟು ಮಾರ್ಕ್ಸ್ ತಗೋತೀವಿ, ಎಷ್ಟು ಉತ್ತೀರ್ಣರಾಗಿದ್ದಾರೆ ಅನ್ನುವಂಥದ್ರ ಜೊತೆಗೆ ಎಷ್ಟು ಬೇಗ ರಿಸಲ್ಟ್ ಸಿಗುತ್ತೆ, ಎಷ್ಟು ಬೇಗ ಮಾರ್ಕ್ಸ್ ಕಾರ್ಡ್ ಕೈಗೆ ದೊರೆಯುತ್ತೆ, ಎಷ್ಟು ಬೇಗ ಕ್ಯಾಂಪಸ್ ಸೆಲೆಕ್ಷನ್ ಆಗುತ್ತೆ, ಎಷ್ಟು ಬೇಗ ವಿದ್ಯಾರ್ಥಿಗಳಿಗೆ ಸರಿಯಾದ ಸ್ಥಳದಲ್ಲಿ ಉದ್ಯೋಗ ದೊರೆಯುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರ ಇದಕ್ಕೆ ಅವಕಾಶ ಮಾಡಿಕೊಡುತ್ತಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಉನ್ನತ ಶಿಕ್ಷಣ ಸಚಿವರು ಇದರ ಕಡೆ ಗಮನ ವಹಿಸ್ತಾರಾ ಅನ್ನೋದನ್ನು ನಾವು ಕೂಡ ಕಾದು ನೋಡಬೇಕಾಗಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.